ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಈ ಒಂದು ವಿಡಿಯೋದಲ್ಲಿ ಈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಒಂದು ಬಿ ಎ ಫಸ್ಟ್ ಸೆಮಿಸ್ಟರ್ ಪ್ರಾಚೀನ ಕನ್ನಡ ಪಠ್ಯಕ್ರಮ ನೀವು ಆಯ್ಕೆ ಮಾಡಿಕೊಂಡಿದ್ರೆ ಪೇಪರ್ ಟೂಗೆ ಸಂಬಂಧಪಟ್ಟ ಹಾಗೆ ಇದು ನಿಮ್ಮ ಬೋರ್ಡ್ ಪರೀಕ್ಷೆಗೆ ಬಂದಂತಹ ಪ್ರಶ್ನೆ ಪತ್ರಿಕೆ. ಸೇಮ್ ಪ್ಯಾಟರ್ನ್ ನಿಮಗೆ ಈ ಸಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತಹ ಒಂದು ಬೋರ್ಡ್ ಪರೀಕ್ಷೆಯಲ್ಲಿ ಬರುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಅಂದರೆ ಅರವತ್ತು ಮಾರ್ಕ್ಸ್ ಇರುತ್ತೆ. ಎರಡು ಗಂಟೆಗಳ ಕಾಲ ನಿಮಗೆ ಅವಧಿಯನ್ನು ಕೊಟ್ಟಿರ್ತಾರೆ. ಹಾಗಾದರೆ ಯಾವ ರೀತಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಬರುತ್ತೆ ಅನ್ನೋದು ನೋಡೋಣ. ಇಲ್ಲಿ ಕೊಟ್ಟಂಥ ಪ್ರಶ್ನೆಗಳು ರಿಪೀಟ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ, ನೆನ್ಪಿಟ್ಕೊಳ್ರಿ ಫ್ರೆಂಡ್ಸ್. ಯಾಕಂದರೆ ಡಿಗ್ರಿ ಎಕ್ಸಾಮ್ಗಳಲ್ಲಿ ಆಲ್ಮೋಸ್ಟ್ ರಿಪೀಟ್ ಆಗ್ತವೆ. ಶುರು ಮಾಡೋಣ ಬನ್ನಿ. ಇಲ್ಲಿ ಬೇಕಾದ ಮೂರಕ್ಕೆ ನೀವೇನು ಮಾಡಬೇಕು, ಉತ್ತರವನ್ನು ನೀಡಬೇಕಾಗುತ್ತೆ. Three into ten is equal to ಮೂವತ್ತು ಅಂತ ಇದೆ, ಹೌದಾ? ಇಲ್ಲಿ three into ten is equal to thirty ಅಂದರೆ ಇಲ್ಲಿ ಹಲ್ಮಿಡಿ ಶಾಸನದ ಮಹತ್ವವನ್ನು ವಿವರಿಸಬೇಕು. ಅಂದರೆ ಬೇಕಾದ ಯಾವುದಾದ್ರೂ ಮೂರಕ್ಕೆ ಮಾತ್ರ ನೀವು ಉತ್ತರವನ್ನು ನೀಡಬೇಕಾಗುತ್ತೆ. ನೆಕ್ಸ್ಟ್, ಕವಿರಾಜ ಮಾರ್ಗಕಾರ ರೂಪಿಸಿದ ಕವಿ ಕಾವ್ಯ ಸ್ವರೂಪ ಕುರಿತು ಚರ್ಚಿಸಬೇಕು. ಭೀಮ ಮತ್ತು ದುರ್ಯೋಧನ ನಡುವೆ ನಡೆದ ಮಾತಿನ ಸಂಘರ್ಷವನ್ನು ನಿರೂಪಿಸಿರಿ. ನೀತಿ ಬಾಹಿರನಾದ ರಾವಣನ ಮನಸ್ಸನ್ನು ಕುರಿತು ಚಿತ್ರಿಸಿರಿ. ಶಿವ ಮತ್ತು ಕಾಮನ ನಡುವಿನ ಸಂಘರ್ಷವನ್ನು ವಿಶ್ಲೇಷಿಸಿರಿ. ಈ ಐದು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಮೂರನ್ನು ಬರಿಬೇಕಾಗತ್ತೆ. ಹೇಗೆ ಬರಿಬೇಕು? ಹಾಗಾದ್ರೆ ಹತ್ತು ಮಾರ್ಕ್ಸಿನ ಕ್ವಶನ್ಸ್ ಅನ್ನು ನೀವು ಯಾವ ರೀತಿ ಉತ್ತರಗಳನ್ನು ನೀಡಿದಾಗ ನಿಮಗೆ ಹತ್ತಕ್ಕೆ ಹತ್ತು ಮಾರ್ಕ್ಸ್ ಕೊಡ್ತಾರೆ ಅನ್ನೋದು ನೋಡಿಬಿಡೋಣ. ಅಂದ್ರೆ ಇವಾಗ ಹಲ್ಮಿಡಿ ಶಾಸನದ ಮಹತ್ವವನ್ನು ವಿವರಿಸ್ರಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಬ ಏನ್ ಮಾಡಬೇಕು, ಹಲ್ಮಿಡಿ ಶಾಸನದ ಬಗ್ಗೆ ನೀವು ಪೀಠಿಕೆಯನ್ನು ಬರಿಬೇಕಾಗತ್ತೆ. ನೆಕ್ಸ್ಟು ಹಲ್ಮಿಡಿ ಶಾಸನದ ಬಗ್ಗೆ ಪೀಠಿಕೆ ಬರೆದು ಹಲ್ಮಿಡಿ ಶಾಸನದ ಸಂಬಂಧಪಟ್ಟಂಗೆ ಸಂಪೂರ್ಣವಾದಂತಹ ಒಂದು ಟಿಪ್ಪಣಿ ಬರೆದು ಕೊನೆಗೆ ನೀವೇನ್ ಮಾಡಬೇಕು, ಉಪಸಂಹಾರವನ್ನು ಬರಿಬೇಕಾಗತ್ತೆ. ಆಗ ಆ ರೀತಿ ಬರೆದ್ರೆ ನಿಮಗೆ ಹತ್ತಕ್ಕೆ ಹತ್ತು ಮಾರ್ಕ್ಸ್ ಸಿಗುತ್ತೆ. ಓಕೆನಾ? ಇದು ಈ ರೀತಿಯಲ್ಲಿ ಬರಿಬೇಕಾಗತ್ತೆ. ಯಾವುದಾದ್ರೂ ಒಂದು ಲಕ್ಷಣಗಳನ್ನು ಕೇಳಿದಾಗ, ಯಾವುದಾದ್ರೂ ಒಂದು ಬೇರೆ ರೀತಿಯ ಲಕ್ಷಣಗಳ ಕಥೆಗಳನ್ನು ಕೇಳಿದಾಗ, ಉಪಸಂ ಒಂದು ಸಂದರ್ಭದೊಡನೆ ಕೇಳಿದಾಗ ಈ ರೀತಿಯಲ್ಲಿ ಬರಿಬೇಕಾಗತ್ತೆ. ನೆಕ್ಸ್ಟ್ ನೋಡೋಣ ಬನ್ನಿ. ನೆಕ್ಸ್ಟ್ ಪ್ಯಾಟರ್ನ್, ಬೇಕಾದ ಮೂರಕ್ಕೆ ಟಿಪ್ಪಣಿ ಬರೆಯಿರಿ. ಇಲ್ಲಿ ಮೂರು ಪ್ರಶ್ನೆಗಳು ಇರ್ತದೆ. ಒಂದು ಪ್ರಶ್ನೆಗೆ ಹದಿನೈದು ಅಂಕಗಳನ್ನು ನಿಗದಿಪಡಿಸಿರ್ತಾರೆ, ಐದು ಅಂಕಗಳನ್ನು ನಿಗದಿಪಡಿಸಿರ್ತಾರೆ, ಹದಿನೈದು ಮಾರ್ಕ್ಸ್. ಅಂದ್ರೆ ಹಲ್ಮಿಡಿ ಶಾಸನದ ವಸ್ತು, ನಾರಾಯಣ ಭಟ್ಟ, ಕವಿರಾಜ ಮಾರ್ಗಕಾರ ತಿಳಿಸಿದ ಪದ್ಯ ಕವಿಗಳು, ರನ್ನ ಚಿತ್ರಿಸಿದ ವಂಶ ಪರಂಪರೆ ಸರೋವರ, ವಸುಭೂತಿ ಅಂತ. ಅಂದ್ರೆ ಇಲ್ಲಿ ಕೂಡ ಐದು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಮೂರು ಪ್ರಶ್ನೆಗಳನ್ನು ಮಾತ್ರ ನೀವು ಬರಿಬೇಕಾಗತ್ತೆ. ಈಜಿ ಇರ್ಬೋದು, ನಿಮಗೆ ಗೊತ್ತಿರುವಂತಹ ಪ್ರಶ್ನೆಗಳನ್ನು ನೀವು ಬರಿಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೋಡೋಣ ಮೂರನೆಯ ಪ್ರಶ್ನೆ. ಮೂರನೇ ಪ್ಯಾಟರ್ನ್ ಹೆಂಗಿರುತ್ತೆ? ರೋಮನ್ ತ್ರೀಯದಲ್ಲಿ ಒಂದೇ ವಾಕ್ಯದಲ್ಲಿ ಉತ್ತರಿಸ್ರಿ ಅಂತ ಇರುತ್ತೆ. ನಿಮಗೆ ಹದಿನೈದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಪ್ರತಿ ಒಂದು ಪ್ರಶ್ನೆಗೆ ಒಂದೊಂದು ಅಂಕವನ್ನು ನಿಗದಿಪಡಿಸಿರ್ತಾರೆ. ಇದು ಹದಿನೈದು ಎಂಟು ಮೂ ಹದಿನೈದು ಮೂವತ್ತು ಅರವತ್ತಾಯ್ತಲ್ವ. ಈ ರೀತಿಯಲ್ಲಿ ನಿಮಗೆ ಒಂದು ಮಾರ್ಕ್ಸ್ ಕ್ವಶನ್ಸ್ ಕೊಟ್ಟಿರ್ತಾರೆ, ಹದಿನೈದು ತುಂಬ ಈಸಿ ಇರುತ್ತೆ. ಹಲ್ಮಿಡಿ ಶಾಸನದ ಆರಂಭದಲ್ಲಿ ಯಾವ ದೇವತಾ ಸ್ತುತಿ ಇದೆ ಅಂತ ಕೊಟ್ಟಿರ್ತಾರೆ ನೋಡಿ. ಒನ್ ಮಾರ್ಕ್ಸ್ ಕ್ವಶನ್ಸ್ ಯಾವಾಗಲೂ ಏನು ಮಾಡಬೇಕು ಅಂದರೆ ಕಂಟಿನ್ಯೂ ಅಂದರೆ ಡೈರೆಕ್ಟ್ ಆನ್ಸರ್ ಬರಿಬೇಕು ನೀವು. ಒಂದು ವೇಳೆ ನೀವು ಐದು ಮಾರ್ಕ್ಸಿಂದು ಕರೆಕ್ಟಾಗಿ ನೀವು ಪೀಠಿಕೆ, ನೀವು ಎಂದರೇನು, ವ್ಯಾಖ್ಯಾ, ಎಕ್ಸ್ಪ್ಲೇನು ಮತ್ತು ಉಪಸಂಹಾರ ಈ ರೀತಿ ಮೆಥಡಲ್ಲಿ ಬರಿಬೇಕು. ಟೆನ್ ಮಾರ್ಕ್ಸಿಂದು ಕೂಡ ಸೇಮ್ ಟು ಸೇಮ್ ಬರಿಬೇಕಾಗುತ್ತೆ, ಓಕೆನಾ. ಮತ್ತು ಮೇನ್ ಪಾಯಿಂಟ್ ಅಂಡರ್ಲೈನ್ ಹಾಕಬೇಕು, ಮಾರ್ಜಿನ್ ಹಾಕುವಂಥ ಸಂದರ್ಭ, ಈ ಎಲ್ಲ ಸಿಸ್ಟಮೆಟಿಕ್ ನೀವು ಉಪಯೋಗಿಸ್ಕೊಂಡ್ಬಿಟ್ರೆ ಈಸಿಯಾಗಿ ನೀವು ನಿಮ್ಮ ಒಂದು ಪರೀಕ್ಷೆಯಲ್ಲಿ ಉನ್ನತ ಒಂದು ಅಂಕಗಳನ್ನು ತೆಗೆದುಕೊಳ್ಬೋದು. ಕಾಕುಸ್ಥವರ್ಮ ಯಾವ ದೇಶವನ್ನು ಆಳುತ್ತಿದ್ದನು? ಕವಿರಾಜ ಮಾರ್ಗಕಾರ ಉಲ್ಲೇಖಿಸಿದ ಒಬ್ಬ ಪ್ರಾಚೀನ ಗದ್ಯ ಕವಿಯ ಹೆಸರನ್ನು ತಿಳಿಸಿ. ಪದ್ಯಂ ಸಮಸ್ತ ಜನತಾ ಹೃದಯಂ ಎಂದು ಹೇಳಿದವರು ಯಾರು? ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಯಾವುದು ಬ ಯಾವುದು ಇಂಪಾರ್ಟೆಂಟ್ ನೋಡೋಣ. ಕೃತಿ ಕೃತಿಕಾಪುರದ ಅರಸು ಯಾರು? ಕೃತ್ತಿಕೆಯ ತಂದೆ ಯಾರು? ದುರ್ಗಸಿಂಹನ ಕಾಲ ಯಾವುದು? ನಾರಾಯಣ ಭಟ್ಟನ ಊರು ಯಾವುದು? ಸಹದೇವನ ಆಯುಧ ಯಾವುದು? ದ್ರೌಪದಿ ದ್ರೋಹನಾರು? ಬಕವೈರಿ ಯಾರು? ಇವೆಲ್ಲ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ನೆಕ್ಸ್ಟ್ ನೋಡೋಣ. ಕನ್ನಡದ ಮೊದಲ ಜೈನ ರಾಮಾಯಣ ಯಾವುದು? ನನೇವಿಲತಾ ಯಾರು? ವಿಶ್ವಸೇನ ರಾಜನ ರಾಜಶ್ರೇಷ್ಠಿಯ ಹೆಸರೇನು? ಪದ್ಮಪತ್ರದ ಜಲಬಿಂದುವಿನಂತೆ ಚಲಿತವಾದ ಚಿತ್ರ ಯಾವುದು ಅಂತ ತುಂಬ ಇಂಪಾರ್ಟೆಂಟ್ ಇದು. ನೆಕ್ಸ್ಟ್ ಇದು ಇಲ್ಲಿಗೆ ಮುಗೀತು. ನೆಕ್ಸ್ಟ್ ಮುಂದಿನ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋ ಇದೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank.